ತುಂಬ ನೋವಾಗೋದು, ಕಾಲೆರಡು ತುಂಬ ನೋವಾಗೋದು, ಮತ್ತು ಕಣ್ಣು ದೃಷ್ಟಿ.
ಈಗ ನೋವುಂಟಾ?
ಹೌದೌದು,
ಈಗ ಸಹ ನೋವು. ಯಾವ ಕಾಲು? ಎರಡು ಕಾಲ?
ಎರಡು ಕಾಲು ಸಹ.
ಗಂಟ ಅಥವಾ ಪಾದವ?
ಗಂಟು.
ಗಂಟು.
ಗಂಟು ಮತ್ತು ಅಡಿಪಾದ.
ಅಡಿಪಾದ. ಈಗ ಸಹ ನೋವುಂಟು. ಎಷ್ಟು ಸಮಯದಿಂದ?
ಈಗ ಸ್ವಲ್ಪ. ಅದು ನಾನು ಕೆಲ್ಸಕ್ಕೆ ಹೋಗ್ತೇನೆ, ಯಾವಾಗಲೂ ಇರ್ತದೆ ನನಗೆ ಅದು.
ಓಕೆ ಓಕೆ, ಈಗ ಅದು ಹೋಗ್ತದೆ ನಂಬ್ತೀರಾ? ಈಗ ಹೋಗ್ತದೆ, ಒಂದು ಗಂಟೆ ನಂತರ ಅಲ್ಲ, ಈಗ ನಂಬ್ತೀರಾ?
ನಂಬ್ತೇನೆ. ನಂಬ್ತೇನೆ.
ಓಕೆ,
ಮತ್ತು ಸ್ವಲ್ಪ ಕಣ್ಣು ದೃಷ್ಟಿ ಕಡಿಮೆ ಆಗ್ತಾ ಉಂಟು.
ಕಣ್ಣಿನ ದೃಷ್ಟಿ ಕಡಿಮೆ, ಅದಕ್ಕೋಸ್ಕರ ಪ್ರೇಯರ್ ಮಾಡಬೇಕಲ್ಲ. ಓಕೆ, ಕಣ್ಣು ಮುಚ್ಚಿ.
Prayer.
ತಂದೆ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರ ಕಣ್ಣಿನ ದೃಷ್ಟಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಪರಿಪೂರ್ಣದ ದೃಷ್ಟಿಯನ್ನು ಯೇಸು ನಾಮದಲ್ಲಿ ಇವರ ಸಹಿತ ರಿಲೀಸ್ ಮಾಡ್ತಾ ಇದ್ದಾನೆ. ಇವರ ಕಣ್ಣು ಫ್ರೀ ಆಗಲಿ. ಎರಡು ಕಾಲುಗಳ ಮೇಲೆ ದೈವಿಕ ಸ್ವಸ್ಥತೆಯನ್ನು ಯೇಸುವಿನ ಹೆಸರು ರಿಲೀಸ್ ಮಾಡ್ತಾ ಇದ್ದಾನೆ. ಈಗಲೇ ಕಾಲಿನ ವೇದನೆಗಳು, ಪಾದದ ನೋವುಗಳು ಬಿಟ್ಟು ಹೋಗಲಿ. Out in the name of Jesus. ಕಾಲುಗಳನ್ನು ಪಾದಗಳನ್ನು ಬಂಧಿಸುವ ರೋಗಾತ್ಮವನ್ನು ಈಗಲೇ ಇವರ ಕಾಲುಗಳಿಂದ ಯೇಸುವಿನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರ ಗುಣವಾಯ್ತು, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಆಮೇಲೆ ಈಗ ನೋಡಿ ಸಿಸ್ಟರ್, ಚೆಕ್ ಮಾಡಿ.
Praise the Lord sister.
Praise the Lord.
ನಿಮ್ಮ ಹೆಸರು?
ರೇವತಿ ಅಂತ, ಶಂಕರ್ಪುರದಿಂದ.
ಎಲ್ಲಿಂದ ಬಂದಿದ್ದೀರಾ? ಏನಾಗಿತ್ತು ನಿಮಗೆ?
ನನಗೆ ಕಾಲು ನೋವು, ತುಂಬ ಕಾಲು ನೋವು. ನನಗೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಈ ಎಡಗಡೆ ಕಾಲು ನೋವು ತುಂಬ ದಿವಸದಿಂದ ಇದೆ ನನಗೆ ಕಾಲು ನೋವು. ಆದರೆ ಬಲಗಡೆ ಕಾಲು ನೋವು ಇರಲಿಲ್ಲ ನನಗೆ. ಇವತ್ತು ಬೆಳಗ್ಗೆಯಿಂದ ಅದು ಸ್ಟಾರ್ಟ್ ಆಗಿದೆ ಕಾಲು ನೋವು. ಬಟ್ ಚೇರಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಒದ್ದಾಡ್ತಾ ಇದ್ದೆ ಕೂತ್ಕೊಂಡು. ನನಗೆ ಎದ್ದು ಹೋಗುವ ಮನೆಗೆ ಅಂತ ಆಗ್ತಿತ್ತು. ಮತ್ತು ಮಧ್ಯದಲ್ಲಿ ಎದ್ದು ಹೋಗ್ಲಿಕ್ಕೂ ಮನಸ್ಸು ಬರಲಿಲ್ಲ. ಏನು ಅಮ್ಮ ಇದ್ದಾರೆ, ಅಮ್ಮ ಬರ್ತಾರೆ ಇಲ್ವೋ ಅಂತೇಳಿ ಒಂಥರ ಮಾಡಿಕೊಂಡು ದಮ್ ಕಟ್ಕೊಂಡು ಕೂತ್ಕೊಂಡೆ ಹೇಗಾದರೂ ಮಾಡಿ. ಆಮೇಲೆ ಪಾಸ್ಟ್ರು ಪ್ರೇಯರಿಗೆ ಕರೆಯುವಾಗ ಹೋಗಿ ಪ್ರೇಯರ್ ಮಾಡಿಸುವಾಗ ಅದು ಬಲಗಡೆದು ಕಾಲು ನೋವಿಲ್ಲ. ಯೇಸು ದೇವರು ಗುಣಪಡಿಸಿದ್ದಾರೆ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ದೇವರು ಪರಿಪೂರ್ಣವಾಗಿ ಬಿಡುಗಡೆ ಕೊಟ್ಟಿದ್ದಾರಂತ ನಂಬ್ತೀರಾ?
ನಂಬ್ತೀನಿ, ನಂಬ್ತೀನಿ ಸಿಸ್ಟರ್.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ.